ಹಲೋ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಏನು ನನ್ನ ಮನೆ, ನಮ್ಮ ಫ್ಯಾಮಿಲಿ ಮನೆ construction ನಡೀತಾ ಇದೆ. ಸೊ ಅದ್ರ ಮುಂದೆ ಒಂದು ನಾವು ಒಂದು ಚರಂಡಿ ಇತ್ತು. ಆ ಚರಂಡಿ ತುಂಬ ಕೆಟ್ಟದಾಗಿತ್ತು. ಅಂತಂದ್ರೆ ಸೊ ಅದಕ್ಕೆ ಬಾಟಮ್ ಅಲ್ಲಿ ಮಾತ್ರ ಅದಕ್ಕೊಂದು ಯು ಶೇಪ್ ಏನಿದೆ, ಏನ್ ಹೇಳ್ತಾರೆ, ಸೈಡ್ ವಾಲ್ ಆಗಿರ್ಬೋದು, ಕೆಳಗಡೆ ನಿಮಗೆ ಫ್ಲೋರ್ ಆಗಿರ್ಬೋದು, ಕಾಂಕ್ರೀಟ್ ಫ್ಲೋರ್ ಆಗಿರ್ಬೋದು, ಅದು ಕೂಡ ಇತ್ತು. ಮತ್ತೆ ಮೇಲ್ಗಡೆ ತುಂಬ 3 to 4 feet ತುಂಬ ಮಣ್ಣು ಕುತ್ಕೊಂಡಿತ್ತು, ಯಾವುದೇ ವಾಲ್ಗಳು ಯಾವುದೂ ಇರಲಿಲ್ಲ. ಸೊ ಕೆಳಗಡೆ ಒಂದು ಅರ್ಧ ಅಡಿಯಷ್ಟು ತುಂಬ ಗಟ್ಟಿಯಾದ ಚೆನ್ನಾಗಿತ್ತು. ಸೊ ಒಂದು ಚರಂಡಿ ವ್ಯವಸ್ಥೆ ಏನಿದೆ ಮನೆ ಸುತ್ತಮುತ್ತ ತುಂಬ ಇಂಪಾರ್ಟೆಂಟು. ಕರೆಕ್ಟಾಗಿ drainage ಇಲ್ಲ ಅಂತಂದರೆ ನಿಮ್ಗೇನಾಗುತ್ತೆ, ಸೊಳ್ಳೆಗಳ ಉತ್ಪತ್ತಿ, ಹಾವುಗಳು ಬರುವಂಥದ್ದು, ಅದು ಎಸ್ಪೆಷಲಿ ಮಲೆನಾಡು ಈ ಥರ ಮಳೆ ಬೀಳೋ ಪ್ರದೇಶದಲ್ಲಿ ಗಿಡಗಳು ಬೆಳೆಯುವಂಥದ್ದು. ಸೊ ಈ ಥರ ತುಂಬ ಆಗುತ್ತೆ. ಮನೆ ಸುತ್ತ ಸ್ವಚ್ಛತೆಗೋಸ್ಕರ ನೀವು ಒಂದು ಒಳ್ಳೆ ಚರಂಡಿ ವ್ಯವಸ್ಥೆ ಬೇಕೇ ಬೇಕು. ಮತ್ತು ನೀರು ಸಂಗ್ರಹ ಆಗಬಾರ್ದು, ನೀಟಾಗಿ ಫ್ಲೋ ಆಗಬೇಕು. ನಾರ್ಮಲಿ ನಮ್ಮಲ್ಲಿ ತುಂಬ drainage system ಅಂತ ಇರೋದಿಲ್ಲ ಮಲೆನಾಡು ಭಾಗದಲ್ಲಿ. ಅಂದರೆ ಬೆಂಗಳೂರು ಥರ ಒಂದು ಒಳ್ಳೆ ವೇಸ್ಟ್ ವಾಟರ್ ಫ್ಲೋದು ಏನಿದೆ ಅದು ಕೂಡ ಇರಲ್ಲ. ಬಟ್ ಇಲ್ಲೇನಾಗುತ್ತೆ, drainage ಗೆ ನಾವು ಬಿಡಬೇಕಾಗುತ್ತೆ. ಯಾವುದೇ ಬಾತ್ರೂಮ್ ವೇಸ್ಟ್ ವಾಟರ್ ಆಗಿರಲಿ, ಇದೆಲ್ಲವೂ ಕೂಡ ಇಂಗುಗುಂಡಿಗಳು ಮಾಡಬೇಕು ಅಂತಿದೆ. ಬಟ್ ಹತ್ರ ಹತ್ರ ಸೈಟ್ ಇದ್ದಾಗ ನಿಮಗೆ ಇಂಗುಗುಂಡಿಗಳು ಮಾಡೋದು ಕಷ್ಟ ತುಂಬ. ನಾರ್ಮಲಿ ನಾವು ವೇಸ್ಟ್ ವಾಟರ್ನ drainage ಗೆ ಅಂತ ಬಿಡ್ತೀವಿ, ಅದು ನೆಕ್ಸ್ಟು ಫ್ಲೋ ಆಗ್ತಾ ಹೋಗುತ್ತೆ. Okay, this is present condition, ಏನೂ ಮಾಡಲಿಕ್ಕಾಗಲ್ಲ, ವ್ಯವಸ್ಥೆಗಳು ಆ ಥರ ಇದೆ. ಓಕೆ, ಸೊ ಇನ್ನು ಹಳ್ಳಿಗಳಲ್ಲಿ ಬಂತಂದರೆ ನಾರ್ಮಲಿ ಹಳ್ಳಗಳಿಗೆ ಅಥವಾ ಇನ್ನೆಲ್ಲೂ ಬಿಡ್ತಾರೆ, ಮನೆ ಹತ್ರ ಯಾವುದೋ ಚರಂಡಿಗೋ ಅಥವಾ ದೂರದಲ್ಲಿ ಬಿಡ್ತಾರೆ. ಅದು ನಾರ್ಮಲಿ ಮಳೆಗಾಲದಲ್ಲಿ ವೇಸ್ಟ್ ವಾಟರ್ ಜೊತೆ ಫ್ಲೋ ಆಗಿ ಹೋಗ್ಬಿಡುತ್ತೆ, ತೊಂದರೆ ಇಲ್ಲ. ಯಾಕೆಂದರೆ ಮಲೆನಾಡಲ್ಲಿ ತುಂಬ ದೊಡ್ಡದಾಗಿ ನದಿ ಹಳ್ಳಗಳು ಇರೋದ್ರಿಂದ ಸೊ ಒಂದು ಸ್ಮಾಲ್ ಅಮೌಂಟ್ ವಾಟರ್ ಹೋದಾಗ ಅಂಥ ಇಶ್ಯೂಗಳು ಆಗೋದಿಲ್ಲ. ಬಟ್ ಟೌನಲ್ಲಿ ಸ್ವಲ್ಪ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಇಶ್ಯೂ ಆಗುತ್ತೆ, ಮಳೆಗಾಲದಲ್ಲಿ ಸ್ವಲ್ಪ ಕ್ಲಿಯರ್ ಆಗಿ ಹೋಗುತ್ತೆ ಅಂತ ಏನು ಅಂತ ದೊಡ್ಡ ಇಶ್ಯೂ ಅಂತಲ್ಲ. ಓಕೆ, ಬಟ್ ಇವೆಲ್ಲ ಏನು ಹೇಳಿ ಇಂಪಾರ್ಟೆಂಟ್ ಆದ ಮ್ಯಾಟ್ರ್ ಅಲ್ಲ ಇವತ್ತಿಗೆ. ಸೊ ಡಿಸ್ಕಷನ್ ಬೇರೆ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಬಟ್ ನಮ್ಮ ಮನೆ ಸುತ್ತಮುತ್ತ drainage ಯಾವ ಥರ ಇತ್ತು, ಯಾವ ಥರ ಮಾಡಿದ್ವಿ ಅನ್ನೋದು ತುಂಬ ಇಂಪಾರ್ಟೆಂಟು. ಅದಕ್ಕೂ ಮುಂಚೆ Kashyap Vlogs Kannada ಚಾನಲ್ ಇಲ್ಲೇನು ಬರುತ್ತೆ, ಇದರಲ್ಲಿ ಬರುವಂಥ ವೀಡಿಯೋಸ್ಗಳು ಇಷ್ಟ ಆದರೆ ಚಾನಲ್ನ ಅಲ್ಲ ವೀಡಿಯೋಗಳನ್ನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನನ್ನ ಚಾನಲ್ನ Kashyap Vlogs Kannada ಚಾನಲ್ ಏನಿದೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಬರೋಣ. ಸೊ ಇವತ್ತಿಂದ ಯಾವುದೇ ಇಂಪಾರ್ಟೆಂಟ್ ಕಂಟೆಂಟ್ ಅಂತಲ್ಲ, ಬಟ್ ವ್ಯವಸ್ಥೆ ಮನೆ ಒಂದು ಎಜುಕೇಟೆಡ್ ವಿಡಿಯೋ ಅಂತ ಹೇಳ್ಬೋದು. ಎಜುಕೇಷನ್ ವಿಡಿಯೋ ಅಂತಂದರೆ ಸೊ ಒಂದು ಸಿಂಪಲ್ ಆಗಿ ಯಾವ ಥರ ಒಂದು ವರ್ಸ್ಟಾಗಿರೋ ಡ್ರೈನೇಜನ್ನು ಯಾವ ಕ್ವಾಲಿಟಿಯಾಗಿ ನಾವು ತಂದ್ವಿ ಅನ್ನೋದನ್ನು, ಒಂದು ನಿಮ್ಗೇನಾದರೂ ಮನೆ ಕಟ್ತಾ ಇದ್ದರೆ ಅಥವಾ ಇನ್ಯಾವುದೋ ಪರ್ಪಸ್ಗೆ ನಿಮಗೂ ಒಂದು ಈ ಥರದ್ದು ಸಿಂಪಲ್ ಆಗಿ ಮಾಡ್ಬೋದು ಅನ್ನೋ ಒಂದು ಥಾಟ್ ಬರುತ್ತೆ, ಐಡಿಯಾಸ್ ಬರುತ್ತೆ. ಸೊ ಇದೊಂದು drainage ನಮ್ಮ ಮನೆ ಮುಂದೆ ಇದ್ದಂಥದ್ದು. ಸೊ ಈ ಲೆಫ್ಟಲ್ಲಿ ಮನೆ ಕಟ್ತಾ ಇದ್ವಿ, ಅದ್ರ ಮುಂದೆ ಇರುವಂಥ drainage. ಈ drainage ಏನಾಗಿತ್ತು, ತುಂಬ ಕಸ ಗಿಸ, ಸಿಮೆಂಟ್ ವೇಸ್ಟು, ಅದು ಇದು ರಾಡ್ಗಳು ಎಲ್ಲ ಬಿದ್ದು ನೀರು ನಿಂತು ಬಿಟ್ಟು ಏನಾಗಿತ್ತು, ತುಂಬ ವರ್ಸ್ಟ್ ಕಂಡೀಷನಲ್ಲಿ ಇತ್ತು. ಈ ಥರ ಇತ್ತು ನೋಡಿ. ನಿಮಗೆ ವಿಡಿಯೋ ಕಂಟಿನ್ಯೂ ಪ್ಲೇ ಮಾಡಿದಾಗ ಗೊತ್ತಾಗುತ್ತೆ. ಸೊ ನೋಡಿ, ನೀರು ನಿಂತಿದೆ, ಬೇಡದೇ ಇರೋ ವೇಸ್ಟ್ಗಳು ಬಿದ್ದಿದೆ. ಓಕೆ, ಈ ಥರ ವರ್ಸ್ಟ್ ಕಂಡೀಷನ್ ಅಂದರೆ ಫಸ್ಟು ನಾವು ಕಸಗಳನ್ನೆಲ್ಲ ಕ್ಲಿಯರ್ ಮಾಡಿದ್ವು. ಈ ಹಸಿ ಹುಲ್ಲುಗಳೆಲ್ಲ ಏನಿತ್ತಲ್ಲ, ಆ ಹುಲ್ಲು ಗಿಡಗಳನ್ನೆಲ್ಲ ಫಸ್ಟು ಕಟ್ ಮಾಡಿ ನೆಕ್ಸ್ಟು ಅದನ್ನು ಏನು ಹೇಳಿ ಮಣ್ಣನ್ನು ಏನಿದೆ ಕೆಸರು ಮಣ್ಣನ್ನು ತೆಗೆದ್ವಿ ನೋಡಿ. ಈ ಥರ ನೀರು ನಿಂತಿತ್ತು, ಕಂಪ್ಲೀಟಾಗಿ ನೀರು ನಿಂತು. ಗಿಡ ಎಲ್ಲ ಕಟ್ ಮಾಡಿದ ಮೇಲೆ ಈ ಥರ ಕ್ಲೀನಾಗಿ ಕಾಣ್ತಾ ಇದೆ ನೋಡಿ, ನೀರು ನಿಂತಿದೆ. ನೆಕ್ಸ್ಟ್ ಏನು ಮಾಡಿದ್ವಿ ಅಂದರೆ ಇದನ್ನು ಕ್ಲೀನಾಗಿ ಫಸ್ಟ್ ಬಾಟಮ್ ಸರ್ಫೇಸನ್ನು ಕ್ಲೀನ್ ಮಾಡ್ಕೊಂಡ್ವಿ. ಬಾಟಮ್ ಸರ್ಫೇಸನ್ನು ಕ್ಲೀನಾಗಿ ಕ್ಲೀನ್ ಮಾಡಿದ್ವಿ ನೋಡಿ. ಇಲ್ಲಿ ನೋಡಿ ಯಾವ ಥರ ಮಣ್ಣಿನ ರಾಡಿ ಇದೆ ಅಂತ, ಗಲೀಜು ಮಣ್ಣೆ, ಗಲೀಜು ಅಂತ ಹೇಳೋಕ್ಕಲ್ಲ, ಕೆಸರು ಮಣ್ಣಿನ ರಾಡಿ ಯಾವ ಥರ ಇದೆ ಅಂತೇಳಿ. ನೆಕ್ಸ್ಟ್ ನೋಡಿ, ಎರಡು ಕಡೆನೂ ಸ್ಟ್ರಾಂಗ್ ಒಂದು ಒಳ್ಳೆ ವಾಲ್ ಇದೆ, ಕೆಳಗಡೆನೂ ಹಾಗೆ ಒಂದು ಸ್ಟ್ರಾಂಗ್ ಬೇಸ್ ಇದೆ. ಬಟ್ ಇದ್ರ ಮೇಲೆ ನಮಗೆ ಒಂದು 3 ಫೀಟ್ ಅಷ್ಟು ನಾವು ನಮ್ಮ ಮನೆ ಸುತ್ತಮುತ್ತ ಇರೋ ಸರ್ಫೇಸ್ ಲೆವೆಲ್ಗೆ ನಾವು ಬ್ರಿಕ್ ಹಾಕಿ ಕಟ್ಟಬೇಕು. ಅದನ್ನ ಇಷ್ಟು ಯಾವ ಥರ ಮಾಡಿದ್ವಿ ಅಂತ ನೋಡೋಣ. ಸೊ ಈ ಥರ ನೋಡಿ ಕ್ಲೀನಾಗಿ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡ್ವಿ. ಇದು ಮನೆ ಸುತ್ತಮುತ್ತ ಕ್ಲೀನ್ ಆಗಿರುವಂಥದ್ದು ಫೋಟೋ ನೋಡಿ, ಅರ್ಧಂಬರ್ಧ drainage ಕ್ಲೀನ್ ಆಗಿರುವಂಥ ಫೋಟೋಸ್ ಇವೆಲ್ಲ. ಓಕೆ, ನೆಕ್ಸ್ಟ್ ನಾವು ಇಮಿಡಿಯೇಟ್ ಆಗಿ ಈ ಥರ ಬ್ರಿಕ್ಗಳನ್ನು ಕಟ್ಟಿದ್ವಿ. Drainage 6 inch solid brick with strong cement, ಎರಡು ಕಡೆನೂ ಒಂದು 3 ಅಥವಾ 4 ಕೋರ್ಸಷ್ಟು, 3 ಕೋರ್ಸಷ್ಟು ನಾವು ಇಟ್ಟಿಗೆನ ಕಟ್ಟಿದ್ವಿ, 3 ಕೋರ್ಸ್. ಇದಕ್ಕೆ ಆಲ್ಮೋಸ್ಟ್ ನಮಗೆ ಒಂದು 210 ಕ್ವಾಂಟಿಟಿಯಷ್ಟು, 205 210 ಕ್ವಾಂಟಿಟಿಯಷ್ಟು ಬ್ರಿಕ್ ಕಂಟಿನ್ಯೂ ಅಂದರೆ ಯೂಸೇಜ್ ಆಯಿತು. ಆಲ್ಮೋಸ್ಟ್ 65 ಫೀಟ್ ಏನೋ ಬರುತ್ತೆ ನಮ್ಮ ಸೈಟ್ ಲೆಂತ್. ಸೊ ಹಾಗಾಗಿ ಒಂದು 210 ಇಟ್ಟಿಗೆಯಷ್ಟು ನಮ್ಗೆ ಖರ್ಚಾಯಿತು. ಅದಕ್ಕೆ ನಾವು ಆಲ್ಮೋಸ್ಟ್ ವಿತ್ ಸಿಮೆಂಟ್ ಅದು ಇದು ಅಂತೇಳಿ ಒಂದು 11,000 ಅಷ್ಟು ನಾವು ಖರ್ಚು ಮಾಡಿದ್ವಿ. ವಿತ್ ಸಿಮೆಂಟು ಲೇಬರ್ ಚಾರ್ಜು ಅಂತೇಳಿ 11,000 ಅಷ್ಟು ನಮಗೆ ಖರ್ಚಾಯಿತು.
ಓಕೆ, ನೆಕ್ಸ್ಟ್ ಇಮಿಡಿಯೇಟಾಗಿ, ಅಂದರೆ ಇಮಿಡಿಯೇಟ್ ಅನ್ನೋಕ್ಕಿಂತನೂ ಪ್ಯಾರಲಲ್ಲಿ ನಾವು ಈ drainage ಮೇಲ್ಗಡೆ ನಾವು ಈ ಥರದ್ದೊಂದು ಸಿಮೆಂಟ್ ಏನಿದೆ ಪ್ಲೇಟನ್ನು ನಾವು ಆರ್ಡರ್ ಮಾಡಿದ್ವಿ. ಒಂದು 65-70 ಫೀಟ್ ಲೆಂತ್ಗೆ ವಿತ್ ಒಂದು ಬೈಕ್ ಮತ್ತು ಕಾರ್ ಹೋಗುವಂಥ ಒಂದು ಕೆಪಾಸಿಟಿ, ಅಂದರೆ ಲೋಡ್ ಕ್ಯಾರಿ ಮಾಡುವಂಥ ಕೆಪಾಸಿಟಿ ಇರುವಂಥ ಒಂದು ಸಿಮೆಂಟ್ ಪ್ಲೇಟನ್ನು ಆರ್ಡರ್ ಮಾಡಿದ್ವಿ ಒಂದು 70 ಫೀಟ್ಗೆ. ಓಕೆ, ಈ ಥರದ ಪ್ಲೇಟ್ಗಳನ್ನ. ಸೊ ಇದಕ್ಕೆ ನಮ್ಗೆ ಆಲ್ಮೋಸ್ಟ್ ಒಂದು 16,000 ರೂಪಾಯಿ ಖರ್ಚಾಯಿತು, 16,000 ಅಷ್ಟು. ಅದಾದಮೇಲೆ ನಾವು ಅದನ್ನು ತಂದುಬಿಟ್ಟು ಈ ಥರ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಇಟ್ಟಿದ್ದೀವಿ. ಅಂದರೆ ಇನ್ನೂ ಕಂಪ್ಲೀಟ್ ಕ್ಲೋಸ್ ಮಾಡಲಿಲ್ಲ, ಸೊ ಟೆಂಪ್ರರಿ ಇಟ್ಟಿದ್ದೀವಿ. ಅದು ಕಾಂಪೌಂಡ್ ಆದಮೇಲೆ ನೀಟಾಗಿ ಸೆಟ್ ಮಾಡೋಣ, ಒಂದೇ ಲೈನ್ಗೆ ನೀಟಾಗಿ ಬರೋ ಥರ ಅಲೈನ್ ಮಾಡೋಣ ಅಂದ್ಬಿಟ್ಟು. ಸೊ ಅಲ್ಲಲ್ಲೇ ಗ್ಯಾಪ್ ಇಟ್ಟಿದ್ದೀವಿ, ಟೆಂಪ್ರರಿ ಇಟ್ಟಿದ್ದೀವಿ. ಯಾಕಂದರೆ drainage ಗೆ ಏನು ಹೇಳಿ ಮರದ ಹಲಿಗೆಗಳು ಮನೆ ಕಟ್ಟಬೇಕಾದ್ರೆ ಬೇರೆ ಸಿಮೆಂಟ್ ವೇಸ್ಟ್ ಬೀಳಬಾರ್ದು ಅಂತ ಅಂದ್ಬಿಟ್ಟು ನೀಟಾಗಿ ಅಲೈನ್ ಮಾಡಿ ಇಟ್ಟಿದ್ದೀವಿ. ಅಂದರೆ ನೀಟಾಗಿ ಅಲೈನ್ ಮಾಡಲಿಲ್ಲ, ಟೆಂಪ್ರರಿ ಇಟ್ಟಿದ್ದೀವಿ. ನೆಕ್ಸ್ಟು ನಾವು ಅದನ್ನು ಸೆಟ್ ಮಾಡಬೇಕು. ನೆಕ್ಸ್ಟ್ ಯಾವತ್ತಾದರೂ ಒಂದು ವೀಡಿಯೋದಲ್ಲಿ ನಿಮಗೆ ಎಷ್ಟು ನೀಟಾಗಿ ಮಾಡಿದ್ದೊಂದು ವೀಡಿಯೋ ನಿಮ್ಗೆ ತೋರಿಸ್ತೀನಿ. ಸದ್ಯಕ್ಕಂತೂ ಈಗ ಟೆಂಪ್ರರಿ ಇಟ್ಟಿದ್ದೀವಿ. ಮೇ ಬಿ ಇನ್ನೊಂದು 15 ಡೇಸ್ ಅಥವಾ 1 ಮಂತ್ ಆದಮೇಲೆ ನೀಟಾಗಿ ಕಾಂಪೌಂಡ್ ಆದಮೇಲೆ ಸೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. I think ಈ ವಿಡಿಯೋದಿಂದ ನಿಮಗೆ ಒಂದು ಡ್ರೈನೇಜನ್ನು ಯಾವ ಥರ ಅಷ್ಟು ಡ್ರೈನೇಜನ್ನು ನೀಟಾಗಿ ಕ್ಲೀನ್ ಮಾಡಿ ಒಂದು ಪ್ರಾಪರಾಗಿ ಯಾವ ಥರ ಒಂದು ಡೆವಲಪ್ ಮಾಡ್ಬೋದು, ಬಿಲ್ಡ್ ಮಾಡ್ಬೋದು ಅನ್ನೋದು ಒಂದು ಐಡಿಯಾ ಬಂತು ಅಂತ ಅಂದ್ಕೊಳ್ತೀನಿ. ಓಕೆ, thank you ಸ್ನೇಹಿತರೆ, ಬಾಯ್ ಬಾಯ್.